ಗೆಳೆಯರೇ ನಮಸ್ಕಾರ. Welcome back to Rudresh Reddy YouTube channel. Today I am back with another important topic called ಅವ್ಯಯಗಳು. ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಇದಾಗಿರ್ತದೆ. ಯೂಶ್ವಲಿ ಯಾವುದೇ ಕನ್ನಡ ಪೇಪರ್ ಇದ್ದರೂ ಕೂಡ ಈ ಟಾಪಿಕ್ಕಿಂದ ಒಂದರಿಂದ ಎರಡು ಪ್ರಶ್ನೆಗಳನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ರೂಪದಲ್ಲಿ ತಿಳಿಸಿ. ಬನ್ನಿ ಶುರು ಮಾಡ್ಕೊಳ್ಳೋಣ. ಮೊದಲನೇದಾಗಿ ಅವ್ಯಯಗಳು ಏನು, ಇದರ ಡೆಫಿನಿಷನ್? ಅವ್ಯಯ ಎಂದರೆ ಬದಲಾಗದೇ ಇರುವುದು. ಯಾವುದೇ ಸಂದರ್ಭದಲ್ಲಿ ಅದು ತನ್ನ ರೂಪವನ್ನು ಬದಲು ಮಾಡೋದಿಲ್ಲ. ಇಲ್ಲಿ ಕೆಳಗಡೆ ಕೊಟ್ಟಿದ್ದೀನಿ ನೋಡಿ, ಲಿಂಗ ವಚನ ಕಾಲಕ್ಕೆ ತಕ್ಕಂತೆ ಯಾವುದೇ ರೂಪ ಬದಲಾವಣೆ ಹೊಂದದೆ ಏಕರೂಪವಾಗಿರುವ ಶಬ್ದಗಳೇ ಅವ್ಯಯಗಳು. ಏನು ಸರ್ ಹಿಂಗಂದರೆ? ಎಕ್ಸಾಂಪಲ್ ಇದೆ ನೋಡಿ ಇಲ್ಲಿ. ಅವನು ಚೆನ್ನಾಗಿ ಹಾಡುತ್ತಾನೆ, ಈ ಮಾರ್ಕ್ ಮಾಡಿರೋ ಪದವನ್ನು ನೆನಪಿಟ್ಟುಕೊಳ್ಳಿ. ಅವಳು ಚೆನ್ನಾಗಿ ಹಾಡುತ್ತಾಳೆ, ಹಾಗೆ ನಾನು ಚೆನ್ನಾಗಿ ಹಾಡುತ್ತೇನೆ. ಇಲ್ಲಿ ಲಿಂಗಗಳು ಬೇರೆ ಅದಾವೆ. ಫಾರ್ ಎಕ್ಸಾಂಪಲ್ ಇದು ಪುಲ್ಲಿಂಗ ಆಗ್ತದೆ, ಓಕೆ, ಗಂಡಸು ಎಂಬ ಅರ್ಥವನ್ನು ಕೊಡೋದು. ಇದು ಸ್ತ್ರೀಲಿಂಗ ಆಗ್ತದೆ. ಎಲ್ಲವೂ ಬೇರೆ ಬೇರೆ ಆಗಿದ್ದಾವೆ. ಆದರೆ ಇಲ್ಲಿ ಬಳಕೆಯಾಗಿರುವ ಚೆನ್ನಾಗಿ ಎನ್ನುವ ಪದ ಎಲ್ಲದರಲ್ಲೂ ಸೇಮ್ ಅದ. ಓಕೆ, ಅವನು ಎನ್ನುವುದರಲ್ಲೂ ಚೆನ್ನಾಗಿ ಅಂತಲೇ ಬಳಸಿವಿ, ಅವಳು ಅನ್ನುವ ಟೈಮಲ್ಲೂ ಚೆನ್ನಾಗಿ ಅಂತಲೇ ಬಳಸಿದ್ದೀವಿ. ಸೊ ಈ ರೀತಿಯಾಗಿ ಎಂತಹ ಸಂದರ್ಭದಲ್ಲೂ ಲಿಂಗ ವಚನ ಈ ಯಾವ ರೂಪವನ್ನು ಬದಲು ಮಾಡದೆ ಸೇಮ್ ಇರ್ತಾವಲ್ಲ, ಅವುಗಳಿಗೆ ನಾವು ಅವ್ಯಯ ಅಂತೇಳಿ ಕರಿತೀವಿ. ಈ ಅವ್ಯಯದಲ್ಲಿ ಹಲವಾರು ಪ್ರಕಾರಗಳಿದ್ದಾವೆ. ಯಾವ್ಯಾವುದು? ಸಾಮಾನ್ಯ ಅವ್ಯಯ, ಅನುಕರಣಾವ್ಯಯ, ಭಾವಸೂಚಕಾವ್ಯಯ, ಸಂಬಂಧ ಸೂಚಕಾವ್ಯಯ, ಅವಧರಣಾರ್ಥಕಾವ್ಯಯ, ಕ್ರಿಯಾರ್ಥಕಾವ್ಯಯ, ಕೃದಂತಾವ್ಯಯ, ಹಾಗೆ ತದಿತಾಂತವ್ಯಯ. ಈ ಸ್ಕ್ರೀನ್ ಮೇಲೆ ಏನು ಕಾಣಿಸ್ತಾ ಇದೆಯಲ್ಲ, ಇವುಗಳ ಮೇಲೆ ನಮಗೆ ಪ್ರಶ್ನೆ ಬರ್ತದೆ. ಡೆಫಿನಿಷನ್ ನಿಮಗೆ ಕೇಳಲ್ಲ. ಒಂದು ವಾಕ್ಯವನ್ನು ಕೊಟ್ಟುಬಿಟ್ಟು ಅಲ್ಲಿ ಬಳಕೆಯಾಗಿರುವ ಪದ ಯಾವ ಅವ್ಯಯದ ಪ್ರಕಾರ, ಸಾಮಾನ್ಯನನು, ಅನುಕರಣೆಯವ್ಯನನು, ಕೃದಂತಾವ್ಯಯನು, ಅವಧರಣಾರ್ಥಕವ್ಯಯನು, ಈ ರೀತಿಯಾಗಿ ಬರ್ತದೆ. ಹಾಗಾಗಿ ಅವುಗಳ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲೇದಾಗಿ ಬರೋದು ಯಾವುದು ನಮಗೆ? ಸಾಮಾನ್ಯ ಅವ್ಯಯ. ಸಾಮಾನ್ಯ ಅವ್ಯಯ ಹೆಸರೇ ಸೂಚಿಸುವಂತೆ ಅತ್ಯಂತ ಸರಳವಾಗಿರ್ತಕ್ಕಂಥ ಅವ್ಯಯ ಇದು. ಕ್ರಿಯೆಯು ನಡೆದ ರೀತಿಯನ್ನು ತಿಳಿಸುವಂಥ ಅವ್ಯಯಗಳೇ ಸಾಮಾನ್ಯ ಅವ್ಯಯಗಳು. ಕೆಲಸ ಹೆಂಗಾಗಿದೆ ಅಥವಾ ಕ್ರಿಯೆ ಹೆಂಗಾಗಿದೆ ಅನ್ನೋದು ಹೇಳ್ತದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಚೆನ್ನಾಗಿ ಅಂತ ಆಲ್ರೆಡಿ ಗೊತ್ತಾಯಿತು. ಇದ್ರ ಜೊತೆಗೆ ತಡವಾಗಿ, ಬೇಗನೆ, ಮೆಲ್ಲಗೆ, ತಟ್ಟನೆ, ಜೋರಾಗಿ, ತರುವಾಯ, ಇವಷ್ಟೇ ಅಂತಲ್ಲ ಹಲವಾರು, ಒಡನೆ, ಬೇರೆ, ಹಾಗೆ, ಬೇಗ, ಹಲವಾರು ಬರ್ತಾವೆ. ಎಲ್ಲವೂ ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ. ಫಾರ್ ಎಕ್ಸಾಂಪಲ್ ಇವಾಗ ಗೊತ್ತಾಯಿತು, ಅವನು ಚೆನ್ನಾಗಿ ಹಾಡುತ್ತಾನೆ. ಚೆನ್ನಾಗಿ ಅನ್ನೋದೇನಾಗ್ತದೆ? ಒಂದು ಕ್ರಿಯೆ ನಡೆದಿರುವ ರೀತಿಯನ್ನು ಹೇಳ್ತದೆ. ಚೆನ್ನಾಗಿ ಅನ್ನೋದು ಕ್ರಿಯೆ ನಡೆದಿರುವ ರೀತಿಯನ್ನು ಹೇಳ್ತದೆ. ನೆಕ್ಸ್ಟ್ ಇನ್ನೊಂದು ಎಕ್ಸಾಂಪಲ್ ನೋಡಿ, ಇಲ್ಲಿ ತಟ್ಟನೆ ಅಂತ ಇದೆ. ಇದಕ್ಕೇನು ಎಕ್ಸಾಂಪಲ್ ಕೊಡ್ಬೋದು ನಾವು? ಶಾಲೆಯಲ್ಲಿ ಶಿಕ್ಷಕರು ನನಗೊಂದು ಪ್ರಶ್ನೆಯನ್ನು ಕೇಳಿದರು, ನಾನು ತಟ್ಟನೆ ಎದ್ದು ನಿಂತು ಆನ್ಸರ್ ಮಾಡಿದೆ.
ಅಲ್ವಾ? ತಟ್ಟನೆ ಅನ್ನೋದು ಕೂಡ ಒಂದು ಸಾಮಾನ್ಯ ಅವ್ಯಯ. ಓಕೆ, ಹಾಗೆ ಅದೇ ಪ್ರಶ್ನೆಯನ್ನು ನನ್ನ ಪಕ್ಕದಲ್ಲಿ ಇರುವವನಿಗೆ ಕೇಳಿದರು, ಅವನಿಗೆ ಆನ್ಸರ್ ಮಾಡಲು ಬರಲಿಲ್ಲ. ಅವಾಗ ಆ ಶಿಕ್ಷಕರು ಹೇಳಿದರು, ನೆಟ್ಟಗೆ ನೀನು ಕ್ಲಾಸ್ ರೂಮಿನಿಂದ ಹೊರಗೆ ಹೋಗು. ಸೊ ನೆಟ್ಟಗೆ ಅನ್ನೋದು ಕೂಡ ಏನಾಗ್ತದೆ, ಒಂದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆ ಆಗ್ತದೆ. ಓಕೆ, ನೆಕ್ಸ್ಟ್ ಎಕ್ಸಾಂಪಲ್ ಏನದ, ತಡವಾಗಿ ಅಂತದ. ಇದನ್ನು ನಾವು ಎಲ್ಲದರಲ್ಲೂ ಸೇಮ್ ಆಗಿ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ಅವಳು ತಡವಾಗಿ ಶಾಲೆಗೆ ಬಂದಳು, ಅವನು ತಡವಾಗಿ ಶಾಲೆಗೆ ಬಂದನು. ಎಲ್ಲರೂ ಲೇಟಾಗಿ ಬಂದಾರಂತ ಹೇಳ್ತಾ ಇದ್ವಿ, ಬಟ್ ತಡವಾಗಿ ಅಂತಕ್ಕಂಥದ್ದು ಪುಲ್ಲಿಂಗದಲ್ಲೂ ಸೇಮ್ ಅದ, ಸ್ತ್ರೀಲಿಂಗದಲ್ಲೂ ಸೇಮ್ ಅದ. ಸೊ ಈ ರೀತಿ ಬದಲಾಗೋದಿಲ್ಲ. ಇದು ಸಾಮಾನ್ಯ ಅವ್ಯಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉದಾಹರಣೆಗಳು. ಮೆಲ್ಲಗೆ, ಅಲ್ಲಿ ಒಂದು ಬೆಕ್ಕು ಮೆಲ್ಲಗೆ ನಡೀತಾ ಇತ್ತು. ಅಲ್ಲೊಂದು ಇಲಿ ಇದೆ, ಅದನ್ನು ಹಿಡಿಯೋ ಸಲುವಾಗಿ ಏನು ಮಾಡ್ತಾ ಇದೆ, ಮೆಲ್ಲಗೆ ಹೊಂಚಾಗ್ತಾ ಇದೆ. ಸೊ ಮೆಲ್ಲಗೆ ಅನ್ನೋದೇನಿಲ್ಲಿ ಸಾಮಾನ್ಯ ಅವ್ಯಯ. ಅರ್ಥ ಆಗ್ತಾ ಇದೆಯಲ್ಲ? ಅವನು ಬೇಗನೆ ಶಾಲೆಗೆ ಬಂದನು, ಅವಳು ಬೇಗನೆ ಶಾಲೆಗೆ ಬಂದಳು. ರೂಪ ಬದಲಾಯ್ತಾ? ಅವನು ಇದ್ದಲ್ಲೂ ಸೇಮ್ ಅದ, ಅವಳು ಇದ್ದಾಗೂ ಕೂಡ ಸೇಮ್ ಅದ. ಓಕೆ, ಸೊ ಈ ರೀತಿಯಾಗಿ ನಾವು ಸಾಮಾನ್ಯ ಅವ್ಯಯ, ಸಿಂಪಲ್ ಅದ ಹೆಸರೇ ಹೇಳ್ತದ, ಸಾಮಾನ್ಯ ಅಂದರೆ ಸಿಂಪಲ್ ಆಗಿರ್ತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕು ನೀವು. ನೆನಪಿಟ್ಕೊಳ್ಳಿ ಈ ವರ್ಡನ್ನು, ಸಿಂಪಲ್. ಓಕೆ, ನೆಕ್ಸ್ಟ್ ಎರಡನೇದು ಯಾವುದು? ಅನುಕರಣಾವ್ಯಯ. ಇದು ಇಂಪಾರ್ಟೆಂಟ್, ಎಕ್ಸಾಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅವ್ಯಯದ ಪ್ರಕಾರ ಅನುಕರಣಾವ್ಯಯ. ಏನು ಅನುಕರಣಾವ್ಯಯ ಅಂದರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ಪದೇ ಪದೇ ಹೇಳುವುದನ್ನೇ ಅನುಕರಣಾವ್ಯಯ ಅಂತ ಕರಿತೀವಿ. ಈ ಒಂದು ವಾಕ್ಯದಲ್ಲಿ ಇದು ಇಂಪಾರ್ಟೆಂಟ್, ಅರ್ಥವಿಲ್ಲದ ಏನಿಂಗಂದರೆ ಮೀನಿಂಗ್ಲೆಸ್ ಅಂತ ಕರಿತೀವಲ್ಲ, ನೀ ಏನು ಮಾತಾಡ್ತೀಯೋ ಮಾರಾಯ, ಮೀನಿಂಗೇ ಇರಂಗಿಲ್ಲ, that is nothing but meaningless. ಆದರೂ ಕೂಡ ಅದರ ಬಳಕೆಯನ್ನು ಮಾಡ್ತಾ ಇರ್ತೀವಿ. ಇದಕ್ಕೆ ಎಕ್ಸಾಂಪಲ್ಗಳೇನು? ಜುಳು ಜುಳು, ನದಿಯು ಜುಳು ಜುಳು ಹರಿಯುತ್ತಿದೆ. ಜುಳು ಜುಳು ಅನ್ನೋದಕ್ಕೆ ನೀವು ಅರ್ಥವನ್ನು ಹುಡುಕ್ತಾ ಹೋದರೆ ಯಾವುದೇ ರೀತಿಯ ಅರ್ಥ ಸಿಗೋದೇ ಇಲ್ಲ, ಆದರೂ ಕೂಡ ಅದನ್ನು ಬಳಕೆ ಮಾಡ್ತೀವಿ. ಒಂದು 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 ಮೈಂಡಲ್ಲಿ ಒಂದು ರೀತಿ ಅರ್ಥ ಆಗ್ತದೆ, ಓಕೆ ಜುಳು ಜುಳು ಹರಿತಾ ಇದೆ ನದಿ, ಅದನ್ನೇನಾದರೂ ಮೀನಿಂಗ್ ಇರ್ತದೆ, ನಾನು ಹುಡುಕ್ತಾ ಹೋದರೆ ಇಲ್ಲ. ಗುಡುಗುಡು, ಇವತ್ತು ಅತಿಯಾಗಿ ಮಳೆ ನಮ್ಮೂರಲ್ಲಿ ಆಯಿತು, ಆಗುವ ಸಮಯದಲ್ಲಿ ಸಿಡಿಲು ಗುಡುಗುಡು ಸೌಂಡು ಮಾಡ್ತಾ ಇತ್ತು. ಸಿಡಿಲು ಹೆಂಗೆ ಸೌಂಡ್ ಮಾಡ್ತಾ ಇತ್ತಂದ್ರೆ ಗುಡುಗುಡು ಸೌಂಡ್ ಮಾಡ್ತಾ ಇತ್ತಂತ. ನೆಕ್ಸ್ಟ್ ಢನ ಢನ, ಶಾಲೆಯಲ್ಲಿ ಬೆಲ್ ಢನ ಢನ ಸೌಂಡ್ ಮಾಡಿತು. ಬೆಲ್ ಹೊಡಿತಾರಲ್ಲ ಶಾಲೆಯಲ್ಲಿ, ಹೊರಗಡೆ ಬರಬೇಕಾಗಿತ್ತಂದ್ರೆ ಅಥವಾ ನಾವು ಹತ್ತು ಗಂಟೆಗೆ ಒಳಗಡೆ ಹೋಗ್ಬೇಕಾಗಿತ್ತಂದ್ರೆ ಅವಾಗ ಸೌಂಡ್ ಹೆಂಗೆ ಮಾಡ್ತದೆ? ಢನ ಢನ ಅಂತ ಸೌಂಡ್ ಮಾಡ್ತದ ಅಂತ ಹೇಳ್ತೀವಿ. ಈ ಢನ ಢನ ಅನ್ನೋದಕ್ಕೆ ಏನಾದರೂ ಅರ್ಥ ಇದೆಯಾ? ಇಲ್ಲ, ಆದರೂ ಕೂಡ ಬಳಸ್ತೀವಿ. ಓಕೆ, ಸೊ ಓವರಾಲ್ ನೀವೇನು ನೆನಪಿಟ್ಕೋಬೇಕಂದ್ರೆ ಆ ಪದವನ್ನು ನಮ್ಮ ದೈನಂದಿನ ದಿನಗಳಲ್ಲಿ ಬಳಕೆ ಮಾಡುತ್ತೇವೆ, ಅದರ ಅರ್ಥವನ್ನು ಹುಡುಕುತ್ತಾ ಹೋದರೆ ನಮಗೆ ಅರ್ಥವೂ ಸಿಗುವುದಿಲ್ಲ. ಅದೇ ಅನುಕರಣಾವ್ಯಯ. ರಪ ರಪ, ಪಟ ಪಟ, ಕರ ಕರ, ಪಟ ಪಟ ಸ್ಕೂಲ್ಗೆ ಹೋಗು, ಲೈಕ್ ಬೇಗ ಬೇಗ ಅನ್ನೋ ಅರ್ಥ. ಪಟ ಪಟ ಅಲ್ವಾ? ಪಟ ಪಟ ಅಂತ ಹುಡುಕಾಡಿದ್ರೆ ನೀವು ಡಿಕ್ಷನರಿ ಏನಾದ್ರು ಸಿಗ್ತದಾ ಮೀನಿಂಗ್? ಇಲ್ಲ. ರಪ ರಪ, ಇದಕ್ಕೊಂದು ಎಕ್ಸಾಂಪಲ್ ನೋಡಿ. ನಮ್ಮ ತಂದೆಯು ನನಗೆ ರಪ ರಪ ಬಡೆದನು. ರಪ ರಪ ಬಡೆದನು ಅಂದರೆ ಅದಕ್ಕೆ ಏನಾದರೂ ಮೀನಿಂಗ್ ಇದೆಯಾ? ಬಟ್ ನಾವು ಅರ್ಥ ಮಾಡ್ಕೋತೀವಿ, ರಪ ರಪ ಅಂದರೆ ಜೋರಾಗಿನೋ ಅಥವಾ ಅವನಿಗೆ ಬಾಸುಂಡೆ ಬರೋ ಹಾಗೇನೋ ಹಿಂಗೇನೋ. ಓಕೆ, ಅರ್ಥವಿಲ್ಲ ಅನ್ನುವ ಒಂದು ಪಾಯಿಂಟನ್ನು ನೆನಪಿಟ್ಟೋಗ್ಬೇಕು. ಸಾಮಾನ್ಯ ಅಂದಾಗ ಸಿಂಪಲ್ ಪದಗಳ ಬಳಕೆ ಆಗಿರ್ತದೆ, ಚೆನ್ನಾಗಿ ಬೇಗನೆ ಆ ರೀತಿಯಾಗಿ. ಅರ್ಥವಿಲ್ಲದ ಧ್ವನಿ ವಿಶೇಷಣಗಳು ಬಂದರೆ ಅದನ್ನು ನಾವು ಅನುಕರಣಾವ್ಯಯ ಅಂತೇಳಿ ಕರಿತೀವಿ. ಇದಾದ ನಂತರ ಬರೋದು ಭಾವಸೂಚಕಾವ್ಯಯ. ಹೆಸರಲ್ಲೇ ಅದ ಭಾವನೆಗಳು ವ್ಯಕ್ತ ಆಗ್ತಾವ ಇಲ್ಲಿ. ಎಂತಹ ಭಾವನೆಗಳು? ಸಿಟ್ಟಿನಲ್ಲಿದ್ದಾಗ ಕೆಲವೊಂದಿಷ್ಟು ಭಾವನೆಗಳು ಬರ್ತಾವ, ಅತಿಯಾದ ಸಂತೋಷವಾಗಿರ್ತಕ್ಕಂಥ ಸಮಯದಲ್ಲಿ ಕೆಲವೊಂದಿಷ್ಟು ಭಾವನೆಗಳು ಬರ್ತಾವ. ಅವುಗಳನ್ನು ವ್ಯಕ್ತಪಡಿಸುವ ರೀತಿಗೆ ನಾವು ಭಾವಸೂಚಕಾವ್ಯಯ ಅಂತೇಳಿ ಕರಿತೀವಿ. ಡೆಫಿನೇಷನ್ ನೋಡಿ, ಮನಸ್ಸಿನಲ್ಲಿ ಉಂಟಾಗುವ ಭಿನ್ನ ಬಗೆಯ ಭಾವಗಳನ್ನು ವ್ಯಕ್ತಪಡಿಸಲು ಕೆಲವು ಅರ್ಥವಿಲ್ಲದ ಪದಗಳನ್ನು ಬಳಸುತ್ತೇವೆ. ಅವುಗಳನ್ನೇ ನಾವು ಭಾವಸೂಚಕಾವ್ಯಯ ಅಂತ ಕರೆಯುತ್ತೇವೆ. ಓಕೆ, ಇವಕ್ಕೂ ಕೂಡ ಅರ್ಥ ಇರಂಗಿಲ್ಲ. ಬಟ್ ಎಂಥ ಸಮಯದಲ್ಲಿ ಬರ್ತಾವಪ್ಪ ಅಂದರೆ ಇವು ಅತಿಯಾದ ಎಕ್ಸೈಟ್ಮೆಂಟ್ ಆದಾಗ, ಅತಿಯಾದ ದುಃಖ ಆದಾಗ ಅಂತಹ ಸಮಯದಲ್ಲಿ ಇವುಗಳ ಬಳಕೆ ಆಗ್ತದೆ. ಎಕ್ಸಾಂಪಲ್ ಏನದಕ್ಕೆ? ಅಬ್ಬಾ, ಆಹಾ, ಓಹೋ, ಅಯ್ಯೋ, ಛೇ, ಅಕಟಕಟ, ಭಲೇ, ಶಹಬಾಷ್. ಅದನ್ನು ಬರೀತೀನಿ ನೋಡಿ ಇಲ್ಲಿ, ಶಭಾಷ್. ಇದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಾನು. ಫಾರ್ ಎಕ್ಸಾಂಪಲ್, ಇವತ್ತು ನಿಮ್ಮದು ಟೆಂತ್ ರಿಸಲ್ಟ್ ಬಂದಿದೆ. ಓಕೆ, ನಿಮ್ಮ ರಿಸಲ್ಟು ನೈಂಟಿ ಫೈವ್ ಪರ್ಸೆಂಟ್ ಆಯಿತು. ಸೊ ಅವಾಗ ಏನು ಮಾಡ್ತೀರಾ ನೀವು? ನಿಮ್ಮ ತಂದೆ ಹತ್ರ ಹೋಗಿ, ಅಪ್ಪ ಅಪ್ಪ ನಂದು ಇವತ್ತು ನೈಂಟಿ ಫೈವ್ ಪರ್ಸೆಂಟ್ ಆಯಿತು, ಟೆಂತ್ ರಿಸಲ್ಟ್ ಬಂತು ಅಂತ ಹೇಳ್ತೀರಿ. ನಿಮ್ಮ ತಂದೆ ಅಂತ ಏನಂತಾರೆ? ಶಭಾಷ್ ಮಗನೇ, ಒಳ್ಳೆ ರಿಸಲ್ಟನ್ನೇ ಮಾಡಿದ್ಯಾ, ಹುಟ್ಟಬಹುದು ನೀನು, ಶಭಾಷ್. ಅವರ ಒಂದು ಸಂತೋಷವನ್ನು ಆ ಒಂದು ಪದಗಳಲ್ಲಿ ಹೇಳಿಕೆ ಮಾಡ್ತಾ ಇದ್ದಾರೆ, ವ್ಯಕ್ತಪಡಿಸ್ತಾ ಇದ್ದಾರೆ. ಶಭಾಷ್ ಅಂದರೆ ಗ್ರೇಟ್ಫುಲ್ ಅಂತ ಅಲ್ವಾ? ಅಬ್ಬಾ, ಎಂಥ ಒಳ್ಳೆಯ ಮ್ಯಾಚ್, ವಿರಾಟ್ ಕೊಹ್ಲಿಯ ಸೆಂಚುರಿ ಅದ್ಭುತವಾಗಿತ್ತು, ಅಬ್ಬಾ ಒಳ್ಳೆಯ ಮ್ಯಾಚ್. ಆಹಾ, ಎಷ್ಟು ಸುಂದರವಾಗಿರುವ ಗೋಳಗುಮ್ಮಟ, ನೋಡಲು ಎರಡು ಕಣ್ಣುಗಳು ಸಾಲದು, ಆಹಾ. ಅಯ್ಯೋ, ಇವತ್ತು ಆಕ್ಸಿಡೆಂಟಲ್ಲಿ ಅವನು ತೀರಿಕೊಂಡ, ಈ ರೀತಿ ಆಗಬಾರದಾಗಿತ್ತು, ಛ ಜಸ್ಟ್ ಮಿಸ್ ಆಯಿತು, ಇನ್ನೂ ಒಂದು ರನ್ ಹೊಡೆದ್ರೆ ವಿನ್ ಆಗ್ತಾ ಇದ್ವಿ ನಾವು, ಛ ಜಸ್ಟ್ ಮಿಸ್ ಆಯಿತು ಅಲ್ವಾ? ಸೊ ಈ ರೀತಿಯಾಗಿ ಮನಸ್ಸಿನಲ್ಲಿ ಉಂಟಾಗುವ ಭಿನ್ನ ಬಗೆಯ ಭಾವನೆಗಳನ್ನು ವ್ಯಕ್ತಪಡಿಸೋದಕ್ಕೆ ನಾವು ಭಾವಸೂಚಕ. ಸೊ ಸಿಂಪಲಾಗಿ ಅರ್ಥ ಮಾಡ್ಕೊಳ್ಳಿ ನೋಡಿ, ನೀವು ಭಾವನೆಗಳ ಎಲ್ಲೆಲ್ಲಿ ವ್ಯಕ್ತಪಡಿಸ್ತೀವಲ್ಲ ಅದು ಭಾವಸೂಚಕ ಅಂತ ಹೇಳಿ ಅರ್ಥ ಆಗ್ತಿದೆಯಲ್ಲ. ಅನುಕರಣ ಯಾವ್ಯಾವ ಅಂದರೆ ಡಬಲ್ ಡಬಲ್ ರಿಪೀಟ್ ಮಾಡ್ತಾ ಇರ್ತೀವಿ, ಅವುಗಳಿಗೆ ಅರ್ಥ ಇರೋದಿಲ್ಲ. ನೆಕ್ಸ್ಟ್ ಬರೋದು ಕ್ರಿಯಾರ್ಥಕಾವ್ಯಯ. ಓಕೆ, ಕ್ರಿಯಾರ್ಥಕಾವ್ಯಯ ಏನಿದ್ರೆ ಡೆಫಿನೇಷನ್? ಯಾವುದೇ ರೂಪ ಬದಲಾವಣೆ ಇಲ್ಲದೆ ಒಂದು ಪೂರ್ಣ ಕ್ರಿಯಾಪದದ ಅರ್ಥವನ್ನು ಕೊಡುವ ಅವ್ಯಯಗಳೇ ಕ್ರಿಯಾರ್ಥಕಾವ್ಯಯಗಳು ಎಂದು ಕರೆಯುತ್ತಾರೆ. ಉದಾಹರಣೆಗೆ ಬೇಕು, ಬೇಡ, ಸಾಕು, ಹೌದು, ಇಲ್ಲ. ಸರ್ ಏನಿದು ಎಕ್ಸಾಂಪಲ್ಸ್ ನಮಗೆ ಅರ್ಥ ಆಗಲಿಲ್ಲ. ಫಾರ್ ಎಕ್ಸಾಂಪಲ್, ನೀವಾಗ ಊಟಕ್ಕೆ ಕೂತೀರ ಅಂತ ಅಂದ್ಕೊಳ್ಳಿ. ಓಕೆ, ನಿಮ್ಮ ತಾಯಿ ಬರ್ತಾರೆ, ನಿನಗೆ ಇನ್ನೂ ಒಂದು ಸ್ವಲ್ಪ ಅನ್ನ ಬೇಕೇ?
ನನಗೆ ಇನ್ನೂ ಹಸಿವಾಗಿದೆ, ಇನ್ನೂ ಒಂದು ಸ್ವಲ್ಪ ಅನ್ನವನ್ನು ನೀಡು, ಹಿಂಗಾದರೂ ಹೇಳ್ಬೋದು. ನೀವು ಜಸ್ಟ್ ಬೇಕು ಅಂತ ಹೇಳಿದರೆ ಸಾಕು, ನಿಮ್ಮ ಮದರ್ಗೆ ಅರ್ಥ ಆಗಿಬಿಡ್ತದೆ, ಓಕೆಪ್ಪ ನನ್ನ ಮಗನಿಗೆ ಅನ್ನ ಬೇಕು, ನಾನು ನೀಡಬೇಕು ಅಂತ ಹೇಳಿ. ಸೊ ಈ ರೀತಿಯಾಗಿ ಪೂರ್ಣ ಕ್ರಿಯಾಪದದ ಅರ್ಥವನ್ನು ಸಿಂಪಲ್ಲಾಗಿ ಮಾಡಿಕೊಡ್ತಕ್ಕಂಥವು ಪದಗಳು ಬಂದರೆ ಅದಕ್ಕೆ ನಾವು ಕ್ರಿಯಾರ್ಥಕವೇ ಅಂತೇಳಿ ಕರಿತೀವಿ. ನಿಮ್ಗೆ ಸಪೋಸ್ ರೈಸ್ ಬೇಡ ಆಗಿತ್ತಂದರೆ ಬೇಡ, ನನ್ನ ಹೊಟ್ಟೆಯು ತುಂಬಿದೆ, ನನಗೆ ಅನ್ನವನ್ನು ನೀಡಬೇಡ ಅನ್ನೋ ಬದಲಾಗಿ ಬೇಡ ಅಂದರೆ ಗೊತ್ತಾಗ್ತದೆ, ಓಕೆ ಸಫಿಷಿಯೆಂಟ್ ಬೇಡ ಅಂತ ಅವನಿಗೆ. ನೆಕ್ಸ್ಟ್ ಅದೇ ರೀತಿಯಾಗಿ ಸಾಕು ಅಂತನಾದರೂ ಹೇಳ್ಬೋದು. ಹೌದು, ಇಲ್ಲ, ಇಂದು ನೀನು ಬೆಂಗಳೂರಿಗೆ ಹೋಗ್ತಿದ್ದೀಯಾ, ಹೌದು ಅಥವಾ ಇಲ್ಲ, ಹೌದು ನಾನು ಹೋಗುತ್ತಿದ್ದೇನೆ ಅಂತನಾದರೂ ಹೇಳ್ಬೋದು. ಹೌದು ಅಂತ ಹೇಳಿದರೆ ಮುಗೀತು, ಅವ್ರಿಗೆ ಅರ್ಥ ಆಗ್ತಾ ಇದೆ ಇವನು ಹೋಗ್ತಾ ಇದ್ದಾನೆ ಅಂತ. ಅಥವಾ ಇಲ್ಲ, ಇಂದು ನೀನು ಬೆಂಗಳೂರು ಹೋಗ್ತಿದ್ದೀಯಾ, ಇಲ್ಲ, ಅದರ ಬದಲು ಹೇಳ್ಬೋದು ಇಲ್ಲ ಇವತ್ತು ನನ್ನ ಕೆಲಸ ಬಂದಿತ್ತು, ಆದ ಕಾರಣಕ್ಕಾಗಿ ನಾನು ಬೆಂಗಳೂರಿಗೆ ಹೋಗಲು ಸಾಧ್ಯವಾಗಲಿಲ್ಲ. ಇಷ್ಟೆಲ್ಲ ಹೇಳೋದ್ರ ಬದಲಾಗಿ ಇಲ್ಲ ಅಂತ ಹೇಳಿದರೆ ಮುಗಿದೋಯ್ತು. ಅರ್ಥ ಆಗ್ತಿದೆಯಲ್ಲ? ಕ್ರಿಯಾರ್ಥಕವ್ಯಯ ಒಂದೊಂದು ಪದಗಳೇ ಕಂಪ್ಲೀಟ್ ವಾಕ್ಯವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು. ಕ್ರಿಯಾರ್ಥಕವ್ಯಯದಲ್ಲಿ ಕೇವಲ ಒಂದು ಪದದಿಂದನೇ ಕಂಪ್ಲೀಟ್ ವಾಕ್ಯ ಸಂಪೂರ್ಣವಾಗಿ ಹೋಗಿಬಿಡ್ತದೆ, ಮುಂದಿರೋ ವ್ಯಕ್ತಿಗೆ ಕ್ಲಿಯರ್ ಆಗಿಬಿಡ್ತದೆ ಅದು, ಹೌದಪ್ಪ ಇವ್ ಇದನ್ನೇ ಹೇಳ್ತಾ ಇದ್ದಾನಾ ಅಲ್ವಾ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ಸ್ ನಮ್ಮ ಗ್ರೂಪಲ್ಲೆಲ್ಲ ಕೆಲವೊಬ್ರು ಇರ್ತಾರೆ, ಅವ್ರು ಏನು ಮಾಡ್ತಾ ಇರ್ತಾರೆ, ಜಾಸ್ತಿ ಮಾತಾಡೋದೇ ಇಲ್ಲ, ಏನಾದರೂ ಕೇಳಿದರೆ ಒಂದು ವಾಕ್ಯದಲ್ಲಿ ಮಾತ್ರ ಉತ್ತರ ಹೇಳ್ತಾ ಇರ್ತಾರೆ ಅವ್ರು. ಅಂಥವರೆಲ್ಲ ಅವರು ಅದಕ್ಕೆ ಎಕ್ಸಾಂಪಲ್ ಕ್ರಿಯಾರ್ಥಕ ವ್ಯಯಗಳಿಗೆ ಎಕ್ಸಾಂಪಲ್ಸ್ ಅವರು, ಯಾರು ಮಾತಾಡಲ್ಲ ಅವರು. ನೆಕ್ಸ್ಟ್ ಹೋಗೋಣ, that is ಸಂಬಂಧ ಸೂಚಕ ವ್ಯಯ. ಸೊ ಇಲ್ಲಿ ಪದದೊಳಗಡೆನೇ ಇದೆ ನೋಡಿ, ಸಂಬಂಧ, ಮತ್ತೊಂದು ವಾಕ್ಯದ ಜೊತೆಗೆ ಅಥವಾ ಮತ್ತೊಂದು ಪದಗಳ ಜೊತೆಗೆ ಇರುವ ಸಂಬಂಧ. ಡೆಫಿನೇಷನ್ ಇದೆ ನೋಡಿ ಇಲ್ಲಿ, ಎರಡು ಶಬ್ದಗಳನ್ನು ಇಲ್ಲವೇ ಎರಡು ವಾಕ್ಯಗಳನ್ನು ಜೋಡಿಸುವ ಶಬ್ದಗಳಿಗೆ ಸಂಬಂಧ ಸೂಚಕಾವ್ಯಯ ಎಂದು ಕರೆಯುತ್ತಾರೆ. ಉದಾಹರಣೆ ಅಥವಾ, ಮತ್ತು, ಆದ್ದರಿಂದ, ಅದಕ್ಕಾಗಿ, ಹಾಗೂ. ರಾಮನು ಮತ್ತು ಸೀತೆಯು ಕಾಡಿಗೆ ಹೋದರು. ಇಲ್ಲೇನಾಗ್ತಾ ಇದೆ, ರಾಮ ಮತ್ತೆ ಸೀತೆ ಇಬ್ಬರನ್ನು ಕಂಬೈನ್ ಮಾಡ್ತಾ ಇದೆ. ಸೊ ಸಂಬಂಧ ಸೂಚಕವೇ ಅಂದರೆ ನೀವು ಕಂಬೈನಿಂಗ್ ವರ್ಡ್ಸ್ ಅಂತ ನೆನಪಿಟ್ಕೋಬೇಕು. ನೀವು ಕಂಬೈನಿಂಗ್ ಒಂದು ವಾಕ್ಯವನ್ನಾಗಲಿ ಅಥವಾ ಒಂದು ಪದವನ್ನಾಗಲಿ ಕೂಡಿಸಿಕೊಳ್ಳುವ ಸಲುವಾಗಿ ಬಳಸ್ತಾರಾ. ನೆಕ್ಸ್ಟ್ ಆದ್ದರಿಂದ ಇದಕ್ಕೇನು ಎಕ್ಸಾಂಪಲ್ ಕೊಡ್ಬೋದು? ಫಾರ್ ಎಕ್ಸಾಂಪಲ್ ಇವಾಗ ಹೇಳ್ತೀವಿ ನಾವು, ಯಾವುದೋ ಒಂದು ಕ್ರಿಕೆಟ್ ಮ್ಯಾಚ್ ಆಡ್ತಾ ಇರ್ತಾರೆ ನಮ್ಮ ಟೀಮ್ ಇಂಡಿಯಾದವರು, ಅವರು ಸೋತ್ ಬಿಡ್ತಾರೆ. ಅವಾಗ ನಾವು ಅನಲೈಸ್ ಮಾಡ್ತಿರ್ತೀವಲ್ಲ, ನಮ್ಮ ಫ್ರೆಂಡ್ಸ್ ಹೇಳ್ತಾರೆ, ಇಲ್ಲ ಮೂವತ್ತಾರನೇ ಓವರ್ನಾಗ ವಿರಾಟ್ ಕೊಹ್ಲಿ ಸ್ವಲ್ಪ ಸ್ಲೋ ಆಡಿದ ಬ್ಯಾಟಿಂಗ್, ಆದ್ದರಿಂದ ಈ ಮ್ಯಾಚನ್ನು ಸೋತರು. ಓಕೆ, ಈ ರೀತಿಯಾಗಿ ಎರಡು ವಾಕ್ಯಗಳಿಗೆ ಸಂಬಂಧವನ್ನು ಕಲ್ಪಿಸ್ತಕ್ಕಂಥದ್ದು. ನೆಕ್ಸ್ಟ್ ಬರೋದು ಅದಕ್ಕಾಗಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್, ಇವಾಗ ಮನೆಯಲ್ಲಿ ಏನೋ ಜಗಳ ಆಗಿರ್ತದೆ, ಸಂಬಂಧಿಕರು ದೂರ ಆಗಿರ್ತಾರೆ, ಬಟ್ ಯಾವುದೋ ಒಂದು ಸಭೆಯಲ್ಲನೋ ಅಥವಾ ಎಲ್ಲೋ ಒಂದು ಮದುವೆಯಲ್ಲೋ ಕೂಡ್ಕೊಂಡಿರ್ತಾರೆ. ಅವಾಗ ಯಾರೋ ಒಬ್ರು ಅವ್ರಿಗೆ ಕೇಳಿದಾಗ ಅವ್ರೇನು ಹೇಳ್ತಾರ, ಇಲ್ಲ ಅವರಪ್ಪ ನಮಗೆ ಭಾಳ ಸಹಾಯ ಮಾಡಿದ, ಅದಕ್ಕಾಗಿ ನಾನು ಬಂದಿರುವೆ, ಅವರ ಮುತ್ಯ ನಮಗೆ ಭಾಳ ಸಹಾಯ ಮಾಡಿದ, ಅದಕ್ಕಾಗಿ ನಾನು ಬಂದಿರುವೆ. ಸೊ ಈ ಒಂದಕ್ಕೊಂದು ಸಂಬಂಧಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು, ಎರಡು ವಾಕ್ಯಗಳನ್ನು ಕೂಡಿಸ್ತಕ್ಕಂಥದ್ದು, ಅದನ್ನು ನಾವು ಸಂಬಂಧ ಸೂಚಕಾವ್ಯಯ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಬರೋದು ಹಾಗೂ. ಇಲ್ಲಿ ನೋಡಿ, ರಾಮನು ಹಾಗೂ ಲಕ್ಷ್ಮಣನರು ಯುದ್ಧಕ್ಕೆ ಹೋದರು.
ನಾನು ಹಾಗೂ ನನ್ನ ಸ್ನೇಹಿತರು ಇವತ್ತು ನಾವು ಬೆಂಗಳೂರಿಗೆ ಹೊರಟಿದ್ದೇವೆ. ಈ ರೀತಿಯಾಗಿ ಜಾಯಿನ್ ಮಾಡ್ತಾ ಇದೀವಲ್ಲ, ಸಿಂಪಲ್ ಇದೆ ನೋಡಿ. ಎರಡು ವಾಕ್ಯವನ್ನಾದರೂ ಕೂಡಿಸಬಹುದು, ಎರಡು ಶಬ್ದವನ್ನಾದರೂ ಕೂಡಿಸಬಹುದು, ಅದೇ ಸಂಬಂಧ ಸೂಚಕಾವ್ಯಯ. ನೆಕ್ಸ್ಟ್ ಹೋಗೋಣ ಅವಧರಣಾರ್ಥಕಾವ್ಯಯ. ಸೊ ಇಂತಹ ಪದಗಳು ಯಾವಂತ ಗುರುತು ಮಾಡಬೇಕಾಗಿತ್ತಂದ್ರೆ ಈ ಒಂದು ಪದವನ್ನು ನೀವು ನೆನಪಿಡಬೇಕು, ನಿಶ್ಚಯ ಅಥವಾ ಫಿಕ್ಸ್ಡ್ ಅಥವಾ ಡೆಫಿನೆಟ್. ಓಕೆ, ನಿಮ್ಗೆ ಗೊತ್ತಿರಬೇಕು ಹಂಡ್ರೆಡ್ ಪರ್ಸೆಂಟ್ ಅಂತ ಬಂದರೆ ಅದು ಅವಧರಣಾರ್ಥಕವ್ಯಯ. ಇದರಲ್ಲಿ ಕಂಡುಬರುವ ಪದಗಳು ನಿಶ್ಚಯ ರೂಪದಲ್ಲಿ ಇರುತ್ತವೆ. ನೋಡಿ, ನೀವೇ ನನ್ನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ ಅವ್ರು ಫಿಕ್ಸ್ ಅಲ್ಲಿ, ನೀವೇ ನನ್ನ ವಿದ್ಯಾರ್ಥಿಗಳು, ಬೇರೆ ಯಾರೂ ಅಲ್ಲ, ನೀವೇ. ರಾಮನೇ ದಶರಥನ ಮಗ, ಅಲ್ಲಿಯೂ ಫಿಕ್ಸ್ ಇದೆ, ರಾಮನೇ ದಶರಥನ ಮಗ. ಇದೇ ನನ್ನ ಪುಸ್ತಕ, ಇಲ್ಲೂ ಕೂಡ ನೋಡಿ ಫಿಕ್ಸ್ಡ್. ಓಕೆ, ಸಪೋಸ್ ಒಂದು ಟೇಬಲ್ ಮೇಲೆ ಹತ್ತು ಪುಸ್ತಕ ಇಟ್ಟಿದ್ದಾರೆ, ಅದನ್ನು ಯಾರ್ಯಾರೋ ಬಂತು ಒಂದು ಹೋಗ್ಬಿಟ್ಟಿದ್ದಾರೆ. ಅವಾಗ ಇನ್ನೊಬ್ಬ ಬರ್ತಾನ, ಬಂದು ಇನ್ನೊಬ್ಬ ಅಲ್ಲಿ ಕೂತಿರ್ತಕ್ಕಂಥ ಒಬ್ಬ ವ್ಯಕ್ತಿ ಹೇಳ್ತಾನೆ, ಬ್ರೋ ನೀ ಏನು ತೊಗೊಂಡಿಲ್ಲ, ಅದು ನನ್ನ ಪುಸ್ತಕ, that is my book. ಇದೇ ಫಿಕ್ಸ್ ಹೇಳ್ತಾನೆ ಅವನು, ಇದೇ ನನ್ನ ಪುಸ್ತಕ, ನನಗೆ ಕೊಟ್ಟು ಬಿಡು. ಈ ರೀತಿಯಾಗಿ ನಿಶ್ಚಯ ರೂಪದಲ್ಲಿ ಬರ್ತಕ್ಕಂಥ ಪದಗಳು ಕಂಡು ಬಂದರೆ ಅದನ್ನು ನಾವು ಅವಧರಣಾರ್ಥಕವ್ಯಯ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಬರ್ತಾವ ಎರಡು, that is ಕೃದಂತಾವ್ಯಯ ಹಾಗೆ ತದಿತಾಂತವ್ಯಯ. ಸೊ ಇವುಗಳ ಮೇಲೆ ಕೂಡ ಪ್ರಶ್ನೆಗಳು ಬರ್ತಾವ, ಇವುಗಳ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಫಾರ್ ಎಕ್ಸಾಂಪಲ್, ತದಿತಾಂತವ್ಯಯ ಅಂತ ಬಂದಾಗ ತದಿತಾಂತ ನಾಮ, ತದಿತಾಂತ ಭಾವನಾಮ, ತದಿತಾಂತ ಅವ್ಯಯ ಅಂತ ಸಪ್ರೇಟಾಗಿ ಮೂರು ಬರ್ತಾವ. ಅದೇ ರೀತಿಯಾಗಿ ಕೃದಂತದಲ್ಲೂ ಬರ್ತಾವ. ಸದ್ಯಕ್ಕೆ ಟಾಪ್ ಲೆವೆಲಲ್ಲಿ ನೋಡೋದಾದ್ರೆ ತದಿತಾಂತ ಅಂತ ಬಂದರೆ ನಾಮಪದಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸ್ತಾವ. ತದಿತಾಂತ ಈಕ್ವಲ್ ಟು ನಾಮಪದ ಅಂತ ನೆನ್ಪಿಟ್ಕೊಳ್ಳಿ. ಹಾಗೆ ಕೃದಂತ ಅಂತ ಬಂದರೆ ಅಲ್ಲಿ ಕ್ರಿಯಾಪದ ನೆನಪಿಟ್ಕೊಳ್ಳಿ. ಕೃದಂತ ಅಂತ ಬಂದರೆ ಅಲ್ಲಿ ಕ್ರಿಯಾಪದ ಇಂಪಾರ್ಟೆಂಟ್ ಆಗ್ತದೆ. ತದಿತಾಂತ ಅಂತ ಬಂದರೆ ಅಲ್ಲಿ ನಾಮಪದ ಇಂಪಾರ್ಟೆಂಟ್ ಆಗ್ತದೆ. This is basic and very important. ಇವುಗಳ ಮೇಲೆ ನೀವು ಹಲವಾರು ಪ್ರಶ್ನೆಗಳನ್ನ ಈಸಿಲಿಯಾಗಿ ಸಾಲ್ವ್ ಮಾಡ್ಬೋದು ಎಕ್ಸಾಮಲ್ಲಿ ಏನಾದರೂ ಬಂದರೆ. ಓಕೆ, ಇಲ್ಲಿ ಸಿಂಪಲ್ ಮೆನ್ಷನ್ ಮಾಡಿ ನೋಡಿ, ಕೃದಂತ ಅವ್ಯಯ ಅಂದರೆ ಕ್ರಿಯೆ ಜೊತೆಗೆ ಅವ್ಯಯ ಇದ್ದರೆ ಅದನ್ನು ಕೃದಂತ ಅವ್ಯಯ ಎಂದು ಕರೆಯುತ್ತೇವೆ. ಅವಳು ಓಡುತ್ತಾ ಬಂದಳು. ಇಲ್ಲಿ ನೋಡಿ, ಓಡು ಅನ್ನೋದೇನು, ಇದು ಕ್ರಿಯೆಯನ್ನು ಸೂಚಿಸ್ತದೆ. ಕ್ರಿಯೆ ಅನ್ನೋ ಪಾಯಿಂಟ್ ಬಂದರೆ ಅದು ಕೃದಂತ, that is clear. Next, ಯಾವ ಒಂದು ಅವ್ಯಯ ಸೇರಿದೆ ಇಲ್ಲಿ? ಉತ್ತಾ, ನೋಡುತ್ತಾ. ಉತ್ತ ಎಂಬ ಅವ್ಯಯವು ಇಲ್ಲಿ ಕ್ರಿಯೆಯೊಂದಿಗೆ ಸೇರಿದೆ. ಯಾವ ಕ್ರಿಯೆ? ಓಡು ಎಂಬ ಕ್ರಿಯೆಯೊಂದಿಗೆ, ಅದಕ್ಕೆ ಇದು ಕೃದಂತಾವ್ಯಯ. ಹಾಗೆ ತದಿತಾಂತವ್ಯಯ, ಅವನು ರಾಮನಂತೆ ಸುಂದರ. ಇಲ್ಲಿ ರಾಮ ಅನ್ನೋದೇನು? ಡೆಫಿನೆಟ್ಲಿ ರಾಮ ಅನ್ನೋದು ನಾಮಪದ. ಓಕೆ, ನಾಮಪದಗಳ ಜೊತೆ ಬಗ್ಗೆ ಮಾತಾಡ್ತಾ ಇದ್ರೆ ಅದು ತದಿತಾಂತ. ಇಲ್ಲಿ ಯಾವುದು ಸೇರ್ಕೊಂಡದ? ಅಂತೆ, ರಾಮನಂತೆ. ಅರ್ಥ ಆಗ್ತಿದೆಯಲ್ಲ? ಅವ್ಯಯವು ನಾಮಪದದೊಂದಿಗೆ ಸೇರಿದರೆ ತದಿತಾಂತವ್ಯಯ, ಅವ್ಯಯವು ಕ್ರಿಯೆಯ ಜೊತೆಗೆ ಸೇರಿದರೆ ಅದು ಕೃದಂತಾವ್ಯಯ.
ಓಕೆ, ಡೀಟೇಲ್ ಆಗಿ ಹೇಳ್ತೀನಿ ಇದ್ರ ಬಗ್ಗೆ ನಾನು ಎಕ್ಸಾಂಪಲ್ಗಳ ಮುಖಾಂತರ ಅಥವಾ ಟ್ರಿಕ್ಸ್ ಕೂಡ ಹೇಳ್ಕೊಡ್ತೀನಿ ನಿಮ್ಗೆ ಯಾವ ರೀತಿ ಐಡೆಂಟಿಫೈ ಮಾಡಬೇಕಂತ. ಸದ್ಯಕ್ಕೆ ಟಾಪ್ ಲೆವೆಲಲ್ಲಿ ಈ ಎರಡನ್ನು ತಿಳ್ಕೊಬೇಕು. ಓಕೆ, ಅವುಗಳನ್ನು ಹೊರತುಪಡಿಸಿದರೆ ಮತ್ತೆ ಶಾರ್ಟಾಗಿ ಹೇಳ್ಬೇಕಂದ್ರೆ ಅವಧಾರಣಾರ್ಥಕ ಅವ್ಯಯ ಅಂದರೆ ಫಿಕ್ಸ್ಡ್ ಅಂತ ನೆನ್ಪಿಟ್ಕೊಳ್ಳಿ, ಸಂಬಂಧ ಸೂಚಕ ಅವ್ಯಯ ಅಂದರೆ ರಿಲೇಷನ್ಸ್ಗಳನ್ನು ಒಬ್ಬರಿಗೊಬ್ಬರಿಗೆ ಸು ಜೋಡಿಸೋದನ್ನು, ಕ್ರಿಯಾರ್ಥಕ ಅವ್ಯಯ ಅಂದರೆ ಸಿಂಪಲ್ ಆಗಿ ಒಂದೇ ವರ್ಡದಲ್ಲಿ ಮುಗಿಸ್ಬಿಡೋದು, ಅದನ್ನು ಜಾಸ್ತಿ ಇಳಿಯೋದಿಲ್ಲ ಅಂತಾರಲ್ಲ ಆ ರೀತಿಯಾಗಿ. ಭಾವಸೂಚಕ ಅವ್ಯಯ ಅಂದರೆ ಭಾವನೆಗಳ ವ್ಯರ್ಥ ವ್ಯಕ್ತವಾಗೋದು, ಅಬ್ಬ ಆಹಾ ಊ ಅಂತ ಹೇಳಿ. ಅನುಕರಣಾವ್ಯಯ ಅಂದರೆ ಪದಗಳ ಬಳಕೆ ರಿಪೀಟ್ ಆಗಿರ್ತದೆ, ಬಟ್ ಅವುಗಳಿಗೆ ಮೀನಿಂಗ್ ಇರೋದಿಲ್ಲ. ಸಾಮಾನ್ಯ ಅಂದರೆ ಸಿಂಪಲ್ ಆಗಿರ್ತದೆ, ಜಾಸ್ತಿ ಏನು ಅಲ್ಲಿ ಎಕ್ಸ್ಪ್ಲನೇಷನ್ ಇರೋದಿಲ್ಲ, ಅವುಗಳನ್ನು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ. ಸಾಮಾನ್ಯವೇ ಕ್ರಿಯೆ ನಡೆದಿರೋ ರೀತಿ, ಚೆನ್ನಾಗಿದೆಯೋ ತಡವಾಗಿದೆಯೋ, ಬೇಗನೆ ಮೆಲ್ಲಗೆ ತಟ್ಟನೆ ಜೋರಾಗಿ ತರುವಾಯಿ ತರುವಾಯ. ಸೊ ಇದಿಷ್ಟು ಮಾಹಿತಿ ಅವ್ಯಯಗಳ ಬಗ್ಗೆ. ಸ್ನೇಹಿತರೆ, ಡೆಫಿನೆಟ್ಲಿ ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆ hundred percent, not hundred percent, two hundred percent ಬಂದೇ ಬರ್ತದೆ. ತುಂಬ ಸರಳವಾಗಿರ್ತಕ್ಕಂಥದ್ದು. ಪ್ರಶ್ನೆಯನ್ನು ಸ್ವಲ್ಪ ಗಮನದಲ್ಲಿಟ್ಟುಕೊಂಡು ನೋಡ್ಕೊಳ್ಳಿ, ಆಪ್ಷನ್ಸ್ಗಳನ್ನ ನೋಡ್ಕೊಳ್ಳಿ, ಈಸಿಲಿಯಾಗಿ ನೀವು ಐಡೆಂಟಿಫೈ ಮಾಡ್ಬೋದು ಅಲ್ವಾ. ಹೋಪ್ ನಿಮಗೆ ಕಂಟೆಂಟ್ ಇಷ್ಟ ಆಯಿತು ಅನ್ಕೊಂತೀನಿ. ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ವಿಡಿಯೋನ ಇಲ್ಲಿ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್.